ದಾಹವೆಂದು ನೀರು ಕೇಳಿದವನ ಜೀವ ಉಳಿಸ
ಆರು ತಿಂಗಳು ಕರೆಕ್ಟಾಗಿ ಇದಾಯಿತು, ಮತ್ತೆ ನಿಂತೋಗಿದೆ, ಮತ್ತೆ ನೀರು ಬರ್ತಾ ಇಲ್ಲ ಸರ್ ನಮ್ಗೆ.
ಕೆಳಗೆ ಬಿದ್ದು ಸಾಯುವವನ ಕಂಡು ಕರುಣೆ ತೋರದೆ.
ಇದು ಕಾಸಿನಕಲ್ಲು ಸೋಲ್ದೇವನ್ ಪಂಚಾಯತಿ. ಇಪ್ಪತ್ತು ವರ್ಷ ಆಯ್ತಪ್ಪ ನಮಗೆ ನೀರು ಸೈಟ್ ಕೊಟ್ಟು. ಇಲ್ಲಿ ನೀರಿಲ್ಲ, ಒಂದು ರೋಡ್ ಇಲ್ಲ, ಎಲ್ಲನೂ ಓಡಾಡೋಕ್ಕೆ ಅನುಕೂಲ ಇಲ್ಲ. ಏನಾನ ಆಸ್ಪತ್ರೆಗೆ ಏನೋ ತರಕಾರಿ ತರಬೇಕಾದ್ರೂ ಗಾಡಿಗಳು ಇರಲೇಬೇಕು.
ಅದು ಏನಂದರೆ ಹಾಕಿರೋದು ಉದ್ದೇಶ ಅಷ್ಟೇ, ನಾವು ಹಾಕಿದ್ದೀವಿ ಅನ್ನೋ ಥರ. ಕನೆಕ್ಷನ್ ಇಲ್ಲ, ಬಟ್ ಏನಿಲ್ಲ ಸರ್.
ಜನರನ್ನ ಈ ರೀತಿಯಾಗಿ ಕುಡಿಯೋ ನೀರಿಗೂ ನೀವು ಇಷ್ಟೊಂದು ಸತಾಯಿಸ್ತೀರ ಅಂತಂದ್ರೆ ನಿಮ್ಗೆ ಒಳ್ಳೇದಾಗುತ್ತಾ? ನಿಮ್ಗೆ ಒಳ್ಳೆ ಸಾವು ಬರುತ್ತಾ? ಯೋಚನೆ ಮಾಡ್ರಿ. ನಿಮ್ಮಂಗೆ ಜನ ರೀ ಅವರು. ಕುಡಿಯೋದಕ್ಕೆ ನೀರಿಲ್ಲ ಅಂತ ಹೇಳಿದ್ರೆ ನೀವು ಆಕಾಶ ಭೂಮಿ ಒಂದು ಮಾಡ್ತೀರಲ್ರಿ, ಕುಡಿಯೋ ನೀರಿನ ದಾಹ ಏನು ಅಂತ ನಿಮ್ಗೆ ಗೊತ್ತಿಲ್ವಾ? ನಿಮ್ಗೆ ಯಾವತ್ತೂ ದಾಹ ಆಗಿಲ್ವಾ? ಜನರ ಕುಡಿಯೋ ನೀರು ಏನ್ ಕೇಳ್ತಾ ಇದಾರೆ ಅವ್ರು? ನಿಮ್ಗೆ ಕುಡಿಯಕ್ ನೀರ್ ಕೇಳ್ತಾ ಇದಾರೆ, ಬೇರೆ ನಾನ ಕೇಳ್ತಾ ಇದಾರಾ? ಎರಡು ಸಾವಿರದ ನಾಲ್ಕರಲ್ಲಿ ಹಂಚಿಕೆ ಆದಂತಹ ಆಶ್ರಯ ಯೋಜನೆ ಅಡಿಯಲ್ಲಿ ಇನ್ನೇನು ನಿರ್ಮಾಣ ಆದಂತಹ ಮನೆಗಳು ಇವತ್ತು ಅಲ್ಲಿದ್ದಾವೆ. ಆ ಮನೆಗಳಿಗೆ ಇಲ್ಲಿವರೆಗೂ ನೀರಿನ ಸಂಪರ್ಕ ಇಲ್ಲ ರೀ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮನುಷ್ಯನ ಜೀವನದಲ್ಲಿ ಬಹಳ ಪ್ರಮುಖವಾದಂತಹ ಒಂದು ಅಂಶ ಅಂತ ಹೇಳಿದ್ರೆ ನೀರು. ಕುಡಿಯೋದಕ್ಕೆ ನೀರಿಲ್ಲ ಅಂತ ಹೇಳಿದ್ರೆ ಮನುಷ್ಯ ಬದುಕಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಸುಮಾರು ವರ್ಷಗಳಿಂದ ಇಲ್ಲಿ ಒಂದು ಗ್ರಾಮದಲ್ಲಿ ಕುಡಿಯೋಕ್ಕೆ ನೀರೇ ಇಲ್ಲ. ಕುಡಿಯೋಕ್ಕೆ ನೀರು ಕೇಳಿದ್ರೆ ಉಡಾಫೆ ಉತ್ತರವನ್ನ ಕೊಡ್ತಾರೆ, ಟ್ರ್ಯಾಕ್ಟರ್ನಲ್ಲಿ ನೀರನ್ನ ಸರಬರಾಜು ಮಾಡ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕೆ ಆ ಥರ ಹೇಳ್ತಾರೆ ಅಂತ ಹೇಳಿದ್ರೆ, ಇವರು ಕುಡಿಯೋ ನೀರನ್ನ ಟ್ರ್ಯಾಕ್ಟರ್ಗಳಲ್ಲಿ ಸರಬರಾಜು ಮಾಡೋದ್ರಿಂದ ಬಿಲ್ಗಳಾಗುತ್ತಲ್ವಾ. ಒಂದು ಟ್ರ್ಯಾಕ್ಟರ್ ನೀರನ್ನ ಸಪ್ಲೈ ಮಾಡಿದ್ರೆ ಎರಡು ಟ್ರ್ಯಾಕ್ಟರ್ ಲೆಕ್ಕವನ್ನ ತೋರಿಸ್ತಾರೆ. ಹತ್ತರ ಬದಲಿಗೆ ಇಪ್ಪತ್ತರ ಲೆಕ್ಕವನ್ನ ತೋರಿಸಿ ಅಲ್ಲಿ ಹಣ ಮಾಡುವಂತ ಒಂದು ಹುನ್ನಾರವನ್ನ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ಬೋದು ಅಥವಾ ಅಲ್ಲಿನ ಅಧ್ಯಕ್ಷರು, ಪಿ ಡಿ ಒ ಇವರೆಲ್ಲರೂ ಸೇರಿ ಒಂದು ಸಂಚನ್ನ ರೂಪಿಸಿ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಈ ತರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎರಡು ಸಾವಿರದ ನಾಲ್ಕರಲ್ಲಿ ಆಶ್ರಯ ಯೋಜನೆ ಅಡಿಯಲ್ಲಿ ನಿರ್ಮಾಣವಾದಂತಹ, ಅಂದ್ರೆ ಹಂಚಿಕೆ ಆದಂತಹ ಸೈಟ್ಗಳು ಅವು. ಬಡವರು ಏನೋ ಬದುಕಲಿ, ಮನೆ ಕಟ್ಕೊಂಡು ಜೀವನ ಮಾಡಲಿ ಅಂತ ಇಂತಹ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಸರ್ಕಾರ ಜಾರಿ ಮಾಡ್ತು. ಆ ಆಶ್ರಯ ಯೋಜನೆಯಲ್ಲಿ ಕೊಟ್ಟಂತಹ ಜಾಗದಲ್ಲಿ ಈಗಾಗಲೇ ಹದಿನೈದರಿಂದ ಇಪ್ಪತ್ತು ಮನೆಗಳು ಕಟ್ಕೊಂಡು ಬಡವರು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಆ ಜನಗಳಿಗೆ ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ, ಓಡಾಡಲು ರಸ್ತೆಯ ಸಂಪರ್ಕನೇ ಇಲ್ಲದಂತಹ ಅನಿವಾರ್ಯತೆ ಅಲ್ಲಿ ಸೃಷ್ಟಿಯಾಗಿರುವಂಥದ್ದು. ಯಾವುದು ಈ ಗ್ರಾಮ ಅಂತ ಹೇಳೋದಾದ್ರೆ ನೋಡಿ, nelamangala ಬಹಳ ಬೆಳೀತಾ ಇರುವಂತಹ ಒಂದು ತಾಲೂಕು. ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲಿ ಇರುವಂತಹ ಈ ಒಂದು ನಗರದಲ್ಲಿ ಭೂಮಿಗೆ ಬಹಳ ಬೇಡಿಕೆ ಇದೆ. ಆದರೆ nelamangala ನಗರ ಭಾಗದಿಂದ ಕೆಲವೇ ಕೆಲವು ದೂರ, ಅಂದ್ರೆ ಒಂದು ಆರು ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಆ ಒಂದು ಆರು ಕಿಲೋಮೀಟರ್ ದೂರದಲ್ಲಿ ಕಾಸಿನ ಕಲ್ಲು ಅನ್ನುವಂತಹ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಆಂಜನ್ ಮೂರ್ತಿ ಅವರು ಅಲ್ಲಿ ಬಡವರಿಗೆ ಆಶ್ರಯ ಯೋಜನೆ ಅಡಿಯಲ್ಲಿ ಸೈಟ್ ಅನ್ನ ಕೊಟ್ಟಿರ್ತಾರೆ. ಎರಡು ಸಾವಿರದ ನಾಲ್ಕರ ಸಮಯದಲ್ಲಿ ಹಂಚಿಕೆ ಆದಂತಹ ಜಾಗಗಳಲ್ಲಿ ಈಗಾಗಲೇ ನಿವೇಶನಗಳು ಸಹ ನಿರ್ಮಾಣ ಆಗಿದೆ. ಆ ಒಂದು ನಿವೇಶನಗಳಲ್ಲಿ ಬಡವರು ಜೀವನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಜನಗಳಿಗೆ ಕುಡಿಯೋದಕ್ಕೆ ನೀರೇ ಇಲ್ಲ, ಮೂಲಭೂತ ಸೌಕರ್ಯಗಳೇ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಜಲಜೀವನ್ ಮಿಷನ್ ಅನ್ನುವಂತಹ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ ಇಡೀ ದೇಶದಲ್ಲಿ ತಂದಿರುವಂತದ್ದು. ಮನೆ ಮನೆ ಗಂಗೆ, ಘರ್ ಘರ್ ಪಾನಿ ಅನ್ನುವಂತಹ ಒಂದು ಯೋಜನೆ ಇದು. ಪ್ರತಿ ಮನೆ ಮುಂದೆನೂ ನಲ್ಲಿ ಹಾಕಿ ಅಲ್ಲಿನ ಜನಗಳಿಗೆ ನೀರಿನ ಸೌಲಭ್ಯವನ್ನ ಒದಗಿಸುವಂತಹ ಬಹಳ ದೊಡ್ಡ ಯೋಜನೆ ಇದು. ಆದ್ರೆ ಇಂತಹ ಯೋಜನೆಗಳು ಸಹ ಅಲ್ಲಿನ ಜನಗಳಿಗೆ ದೊರಕ್ತಾ ಇಲ್ಲ. ಅದೇನ್ ಪಾಪ ಮಾಡಿದಾರೋ ಅಲ್ಲಿನ ಜನ ಗೊತ್ತಿಲ್ಲ, ಅಥವಾ ಅಧಿಕಾರಿಗಳು ಹೊಟ್ಟೆಗೆ ಅನ್ನ ತಿಂತಾರ ಅಥವಾ ಮಣ್ಣು ತಿಂತಾವ್ರ ಅನ್ನೋದ್ರ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಅಲ್ಲಿನ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರ ಅಭಿವೃದ್ಧಿ ಅಧಿಕಾರಿಗಳನ್ನ ನೇಮಕ ಮಾಡುವಂಥದ್ದು. ಆ ಅಭಿವೃದ್ಧಿ ಅಧಿಕಾರಿ ಆ ಒಂದು ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸ್ಬೇಕು. ಅದಕ್ಕೆ ಏನನ್ನ ಮಾಡಬೇಕು, ಆ ಆ ಒಂದು ಗ್ರಾಮ ಅಭಿವೃದ್ಧಿ ಆಗಕ್ಕೆ ಏನೆಲ್ಲ ಸೌಕರ್ಯಗಳನ್ನ ಕೊಡಬೇಕು ಅದನ್ನ ಅಲ್ಲಿ ಕೊಡ್ಬೇಕಾಗುತ್ತೆ. ಆದ್ರೆ ಈ ಗ್ರಾಮ ಪಂಚಾಯಿತಿಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಅಭಿವೃದ್ಧಿ ಅಧಿಕಾರಿಗಳು ಅಭಿವೃದ್ಧಿ ಆಗ್ತಾ ಇದ್ದಾರೆ. ಯಾರು? ಅಭಿವೃದ್ಧಿ ಅಧಿಕಾರಿಗಳು ಅಭಿವೃದ್ಧಿ ಆಗ್ತಾ ಇದ್ದಾರೆ ಹೊರತು ಆ ಗ್ರಾಮ ಅಭಿವೃದ್ಧಿ ಆಗ್ತಾ ಇಲ್ಲ. ಕಾರಣ ಭ್ರಷ್ಟಾಚಾರ. ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಎಲ್ಲಿ ಹೋದ್ರು ಭ್ರಷ್ಟಾಚಾರ, ಹಣ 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 ಅಥವಾ ಇನ್ಫ್ಲೂಯೆನ್ಸ್. ಇವರ ಮನೆಗಳಲ್ಲಿ ಕುಡಿಯೋದಿಕ್ಕೆ ನೀರಿಲ್ಲ ಅಂತ ಹೇಳಿದ್ರೆ ಇವ್ರು ಬದುಕೋದಿಕ್ಕೆ ಸಾಧ್ಯನಾ? ಇವರೆಲ್ಲ ನಾವು ಒಂದ್ ಕಡೆ ಜೀವನ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದು ಮನೆ ಬೇಕು ಅಂತ ಹೇಳಿದ್ರೆ ಫಸ್ಟು ಸೌಲಭ್ಯಗಳನ್ನ ನೋಡ್ತಾರೆ. ಕುಡಿಯಕ್ಕೆ ನೀರ್ ಬರುತ್ತಾ, ಟಾಯ್ಲೆಟ್ ಕರೆಕ್ಟ್ ಆಗಿದೆಯಾ, ಓಡಾಡಕ್ ರಸ್ತೆ ಚೆನ್ನಾಗಿದ್ಯಾ, ಮೂಲಭೂತ ಸೌಕರ್ಯ ಇದೆಯಾ, ಅಕ್ಕಪಕ್ಕದಲ್ಲಿ ಅಂಗಡಿಗಳಿವೆಯಾ, ಹಾಲ್ ಸಿಗುತ್ತಾ, ನಮ್ಮ ಮಕ್ಕಳಿಗೆ ನಾಳೆ ದಿವಸ ಏನಾದ್ರೂ ಆರೋಗ್ಯ ಪರಿಸ್ಥಿತಿ ಏನಾದ್ರು ಬೇರೆ ರೀತಿ ತಿರುಗಿಕೊಂಡ್ರೆ ಬೇಗ ಆಸ್ಪತ್ರೆಗೆ ಹೋಗುವಂತಹ ಸೌಲಭ್ಯ ಇಲ್ಲಿದೆಯಾ ಅನ್ನುವಂತಹ ಎಲ್ಲ ಸೌಲಭ್ಯಗಳನ್ನ ಇಲ್ಲಿ ಹುಡುಕ್ತಾರೆ. ಆದ್ರೆ ಇದ್ಯಾವುದೂ ಇಲ್ಲದೆ ಆ ಪಾಪಿ ಜನ ಆ ಜಾಗದಲ್ಲಿ ಕಾಸಿನ ಕಲ್ಲು ಅನ್ನುವಂತಹ ಗ್ರಾಮ, ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಕಾಸಿನ ಕಲ್ಲು ಅನ್ನುವಂತಹ ಗ್ರಾಮದಲ್ಲಿ ಜನ ಇವತ್ತು ಕುಡಿಯೋ ನೀರಿಗೆ ಹಾಹಾಕಾರವನ್ನ ಹಾಕ್ತಾ ಇದ್ದಾರೆ. ಕುಡಿಯಕ್ಕೆ ನೀರಿಲ್ಲ, ಓಡಾಡೋದಕ್ಕೆ ರಸ್ತೆ ಇಲ್ಲ. ಅಲ್ಲ ಸ್ವಾಮಿ, ರಾತ್ರಿ ಸಮಯದಲ್ಲಿ ಆರೋಗ್ಯ ಏನಾದ್ರೂ ಹದಗೆಟ್ಟು ಹೋದ್ರೆ ಆ ಸಮಯದಲ್ಲಿ ಒನ್ not ಏಟ್ಗೆ ಫೋನ್ ಮಾಡಿದಂತಹ ಸಂದರ್ಭದಲ್ಲಿ ಆ ಆಂಬುಲೆನ್ಸ್ ಬರೋದಕ್ಕೂ ಸಹ ರಸ್ತೆ ಇಲ್ಲದಂತಹ ಅನಿವಾರ್ಯತೆ ಅಲ್ಲಿ ಆಗಿದೆ. ಅಂದ್ರೆ ಅಲ್ಲಿ ವಾಸ ಮಾಡ್ತಿರೋ ಜನ ಸತ್ರು ಪರವಾಗಿಲ್ಲ, ಇವರು ಮಾತ್ರ ಅಭಿವೃದ್ಧಿ ಆಗ್ಬೇಕು, ಗ್ರಾಮ ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇವ್ರು ಮಾತ್ರ ಚೆನ್ನಾಗಿರ್ಬೇಕು ಅನ್ನೋದು ಇಲ್ಲಿನ ಅಧಿಕಾರಿಗಳ ಒಂದು ಮೆಂಟಾಲಿಟಿ ಇರ್ಬೋದು. ಹೇಗಿದೆ ನೋಡಿ, ಒಬ್ ಅಲ್ಲಿ ಒಂದು ಗ್ರಾಮದಲ್ಲಿ ಜನಗಳಿಗೆ ಕುಡಿಯೋಕೆ ನೀರಿಲ್ಲ, ಜನ ಪರದಾಡ್ತಾ ಇದ್ದಾರೆ, ರಸ್ತೆ ಇಲ್ಲ ಅಂತ ಎಷ್ಟು ಬಾರಿ ಮನವಿ ಮಾಡಿದ್ರು ಸಹ ಉಡಾಫೆ ಉತ್ತರಗಳನ್ನ ಕೊಟ್ಕೊಂಡು ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ರೀ. ಸರ್ಕಾರ ನಿಮ್ಗೆ ಸಂಬಳ ಕೊಟ್ಟು ಇಟ್ಕೊಂಡಿರುವಂತದ್ದು ಸಾರ್ವಜನಿಕರ ಅನುಕೂಲಕ್ಕಾಗಿ, ಸಾರ್ವಜನಿಕರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಿಲ್ಲದಂಗೆ ಆ ಗ್ರಾಮ ಅಭಿವೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು ಅಭಿವೃದ್ಧಿ ಅಧಿಕಾರಿಗಳನ್ನಾಗಿ ನಿಮ್ಮನ್ನ ನೇಮಕ ಮಾಡಿದ್ರೆ ನೀವು ಮಾಡೋ ಕೆಲಸಗಳು ನೋಡಿ ಹೇಗಿದೆ. ನಾನು ಈಗಿರುವಂತಹ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಈ ಮಾತನ್ನ ಹೇಳ್ತಿಲ್ಲ. ಎರಡ್ ಸಾವಿರದ ನಾಲ್ಕರಿಂದ ಎಷ್ಟು ಜನ ಆ ಒಂದು ಗ್ರಾಮ ಪಂಚಾಯತಿಗೆ ಅಭಿವೃದ್ಧಿ ಅಧಿಕಾರಿಗಳಾಗಿ ನೇಮಕ ಆಗಿ ಈಗಾಗಲೇ ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ, ಇವರೆಲ್ಲರನ್ನು ಸೇರಿಸಿ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಮಾತಾಡೋದಕ್ಕೆ ಬಹಳ ಇದೆ. ಹಾಗೆ ಜೊತೆನಲ್ಲಿ ನಿಮ್ಗೆ ನಾನು ಕೆಲವು ದೃಶ್ಯಗಳನ್ನ ತೋರಿಸ್ತಾ ಮಾತಾಡ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಈ ದೃಶ್ಯಗಳಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅಲ್ಲಿನ ಜನರ ವನವಾಸ ಏನು ಅಂತ.
ಸರ್, ಸಮಸ್ಯೆ ರೋಡಿನ ಸಮಸ್ಯೆ ಇದೆ, ನೀರು ಸಮಸ್ಯೆ ಇದೆ ಸರ್. ಇಲ್ಲಿ ಪ್ರಾಬ್ಲಮ್ ಆಗಿರೋದು ಕರೆಂಟು ನೆಟ್ಟಿಗಿರಲ್ಲ, ಲೈಟ್ಗಳು ಇರೋದಿಲ್ಲ, ರೋಡ್ ಇರಲ್ಲ. ಬಟ್ ನೀರದೇ ಸರ್ ದೊಡ್ಡ ಸಮಸ್ಯೆ ಸರ್.
ಹ್ಮ್
ಬಂದಿರೋದು ನೀರದೇ ಪ್ರಾಬ್ಲಮ್ ಸರ್.
ಹ್ಮ್
ಇಲ್ಲಿ ಆರು ತಿಂಗಳು ಕರೆಕ್ಟಾಗಿ ಇದಾಯಿತು, ಮತ್ತೆ ನಿಂತೋಗಿದೆ, ಮತ್ತೆ ನೀರು ಬರ್ತಾ ಇಲ್ಲ ಸರ್ ನಮ್ಗೆ.
ಈ ಬೇಸಿಗೆಗಾಲ
ಇದೊಂದೇ ಸಮಸ್ಯೆ ಸರ್.
ಮನ್ ಮನೆಗೆ ನಲ್ಲಿ ಹಾಕೋರಲ್ಲ,
ಮನೆ ಮನೆಯಲ್ಲಿ ಹಾಕಿದಾರಲ್ಲ.
ಹಾಕಿದ್ದಾರೆ ಸರ್, ಅವ್ರು ಬರ್ತಾ ಇಲ್ಲ ಸರ್, ಅವ್ರು ಗಮನಿಸ್ತಾ ಇಲ್ಲ ಸರ್. ಅವರು ಹಾಕಿದ್ದಾರೆ ಬೇಡ ಅಷ್ಟೇ.
ಹ್ಮ್ ಹ್ಮ್
ಅದು ಏನಂದರೆ ಹಾಕಿರೋದು ಉದ್ದೇಶ ಅಷ್ಟೇ, ನಾವು ಹಾಕಿದ್ದೀವಿ ಅನ್ನೋ ಥರ.
ಕನೆಕ್ಷನ್ ಕೊಟ್ಟಿಲ್ಲ.
ಕನೆಕ್ಷನ್ ಇಲ್ಲ, ಬಟ್ ಏನಿಲ್ಲ ಸರ್.
ಬೇಸಿಗೆ ಆಯ್ತಲ್ಲ ಈಗ ಜಾಸ್ತಿ,
ಇದೆ ಸರ್, ಇದ್ರೂ ಏನು ಮಾಡ್ತೀರಾ ಸರ್? ಅಲ್ಲಿ ಬರೋಕ್ಕೆ ಇದೆ ಇಲ್ವಲ್ಲ, ನೀರು ಬರ್ತಾ ಇಲ್ಲ ಅಂತ ಏನು ಮಾಡೋಕ್ಕಾಗ್ತದೆ? ಜನ ಜೀವನ ಹೆಂಗೆ ಮಾಡೋದು ಸರ್ ನಾವು?
ಹೆಂಗ್ ಬಳಸ್ಕೊಂತ ಇದೀರಿ ಈಗ?
ಇವಾಗ ಕೆರೆ ಇದೆಯಲ್ಲ ಸರ್, ಕೆರೆಯಲ್ಲಿ ಏನಾದ್ರು ಎತ್ಕೊಂಬರ್ತೀವಿ ಬಳಸ್ಕೊಳಕ್ಕೆ, ಇದು ಮಾಡೋಕ್ಕೆ. ಈಗ ಫಿಲ್ಟರ್ ನೀರು ಅಂತ ಬಿಟ್ಟಿದ್ರೆ ಹೋಗಿ ಗಾಡೀಲಿ ಹೋಗೋದು, ಸ್ವಲ್ಪ ತರೋದು, ಇದು ಮಾಡೋದು, ಆ ಥರ ಮಾಡ್ಕೊತಾ ಇದೀವಿ ಸರ್.
ಈಗ.
ನೋಡಿ ವೀಕ್ಷಕರೇ, ತಾವೀಗಾಗ್ಲೇ ನೋಡ್ತಾ ಇದ್ದೀರಾ ಈ ದೃಶ್ಯಗಳಲ್ಲಿ ಜನ ಯಾವ ರೀತಿ ಬಿಂದಿಗೆಗಳನ್ನ ಎತ್ಕೊಂಡು ಆ ಬಳಸೋದಕ್ಕೆ ನೀರಿಲ್ಲದೆ ಆ ಬಳಸೋ ನೀರನ್ನ ತರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಇದ್ರದ್ದು ಒಂದು ಸಣ್ಣ ಒಂದು ಕಹಾನಿಯನ್ನ ನಿಮ್ಗೆ ಹೇಳ್ತೀನಿ, ಅಂದ್ರೆ ಕಥೆಯನ್ನ ನಾನು ನಿಮ್ಗೆ ಹೇಳ್ತೀನಿ. ಕಳೆದ ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಇಪ್ಪತ್ತ ಐದನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟ ಆಗುತ್ತೆ ಇಲ್ಲಿನ ಸಮಸ್ಯೆ ಬಗ್ಗೆ. ಆ ಸಮಯದಲ್ಲಿ ಕರೋನಾ ಇದ್ದಂತಹ ಸಂದರ್ಭದಲ್ಲೂ ಸಹ ಈ ಒಂದು ಸುದ್ದಿಯನ್ನ ಬಿತ್ತಾರ ಮಾಡಿದ್ರು ಮಾಧ್ಯಮ ಮಿತ್ರರು. ಆ ಸುದ್ದಿ ಬಿತ್ತಾರ ಆಗಿ ಇವತ್ತಿಗೆ ಐದು ವರ್ಷಗಳೇ ಕಳೆದಿದೆ. ಐದು ವರ್ಷ ಆದ್ರೂ ಸಹ ಅಲ್ಲಿನ ಸಮಸ್ಯೆ ಬಗೆಹರಿದಿಲ್ಲ. ಈ ಮಧ್ಯದಲ್ಲಿ ಅಲ್ಲಿ ಏನಾಯ್ತು ಗೊತ್ತಾ? ಅಲ್ಲಿ ಒಂದು ಬೋರ್ ಇರುತ್ತೆ. ಆ ಬೋರಲ್ಲಿ ಎರಡೂವರೆ ಇಂಚು ನೀರು ಬರ್ತಾ ಇರುತ್ತೆ. ಆ ಎರಡೂವರೆ ಇಂಚು ನೀರು ಬರುವಂತಹ ಬೋರ್ವೆಲ್ಗೆ ಅಲ್ಲಿ ಮೋಟರ್ನ ಬಿಟ್ಟಿರೋದಿಲ್ಲ. ಅದಕ್ಕೆ ಒಂದು ಕರೆಂಟ್ ಬಾಕ್ಸ್ ಅಂತ ಏನ್ ಹಾಕ್ತಾರೆ ಅದು ಹಾಕಿರೋದಿಲ್ಲ. ಏನು ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತಾರ ಆಗುತ್ತೆ. ಆ ಒಂದು ಸುದ್ದಿ ಬಿತ್ತಾರ ಆದಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ಬಾಕ್ಸ್ ಅನ್ನು ಸಹ ಕೂರಿಸ್ತಾರೆ, ಅದರೊಳಗಡೆ ಮೋಟ್ರು ಸಹ ಬಿಡ್ತಾರೆ. ವಿಪರ್ಯಾಸ ಅಂತ ಹೇಳಿದ್ರೆ ಕೆಲವೇ ಕೆಲವು ದಿನಗಳಲ್ಲಿ ಆ ಮೋಟ್ರು ಅಲ್ಲಿಂದ ಕಾಣೆಯಾಗುತ್ತೆ. ನೋಡಿ ಹೇಗಿದೆ, ಆ ಕಾಣೆ ಆದಂತಹ ಮೋಟ್ರು. ಸ್ವಾಮಿ ಏನಾಯ್ತು ರೀ ಮೋಟ್ರು ಅಂತ ಹೇಳಿದ್ರೆ ಅಲ್ಲಿನ ಅಭಿವೃದ್ಧಿ ಅಧಿಕಾರಿ ಹೇಳುವಂಥದ್ದು ಕಳತನ ಆಯ್ತು.
ಯಾರು ಕದ್ದವರು? ಸರ್ಕಾರಿ ಸೊತ್ತನ್ನ ಕಳ್ತನ ಆದ್ಮೇಲೆ ನೀವೇನ್ ಮಾಡ್ಬೇಕು? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು ತಾನೆ. ಈ ತರ ನಾವು ಮೋಟ್ರ್ ಹಾಕಿದ್ವಿ, ಎಲ್ಲ ವ್ಯವಸ್ಥೆ ಮಾಡಿದ್ವಿ, ಇದಕ್ಕೆ ಇಷ್ಟು ಲಕ್ಷ ಬಿಲ್ ಮಾಡಿದೀವಿ, ಈಗ ಆ ಮೋಟ್ರು ಅಥವಾ ಜಂಕ್ಷನ್ ಅದೇನು ಕರೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ, ಅದು ಕಳ್ತನ ಆಗಿದೆ, ಆ ನಮಗೆ ಹುಡುಕ್ ಕೊಡಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ಬೇಕು ತಾನೆ. ಕಂಪ್ಲೇಂಟ್ ಕೊಟ್ಟಿಲ್ಲ. ಆಕ್ಚುಲಿ ಅಲ್ಲಿ ಆಗಿರೋದೇನ್ ಗೊತ್ತಾ? ಇದು ಸತ್ಯ, ಅವ್ರು ಹೇಳಿದ್ದು ಸುಳ್ಳು, ನಾನು ಹೇಳ್ತಾ ಇರೋದು ಸತ್ಯ. ಆ ಒಂದು ಸಂದರ್ಭದಲ್ಲಿ ತುರ್ತಾಗಿ ಅಲ್ಲಿ ಒಂದು ಆ ಕರೆಂಟಿನ ಬಾಕ್ಸ್ ಮತ್ತೆ ಮೋಟ್ರ್ ಬೇಕಾಗಿರುತ್ತೆ. ಅದನ್ನ ತಂದು ಅವರು ಪತ್ರಿಕಾ ಪತ್ರಿಕೆಗಳಲ್ಲಿ ಹಾಗೂ ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತಾರದ ಹಿನ್ನೆಲೆಯಲ್ಲಿ ಅದನ್ನು ತಂದು ಅಲ್ಲಿ ಹಾಕ್ತಾರೆ. ಅದಾದ ನಂತರ ಅದಕ್ಕೆ ಬಿಲ್ಲು ಸಹ ಮಾಡ್ಕೋತಾರೆ. ಆ ಬಿಲ್ ಆದ್ಮೇಲೆ ಏನ್ ಮಾಡ್ತಾರೆ, ಅದೇ ರೀತಿಯ ಅವಶ್ಯಕತೆ ಮತ್ತೊಂದು ಕಡೆ ಇರುತ್ತೆ. ಆ ಜಾಗದಲ್ಲಿ ಇರುವಂತಹ ಮೋಟ್ರು ಮತ್ತೆ ಆ ಒಂದು ಕರೆಂಟ್ ಬಾಕ್ಸ್ ಅನ್ನ ತಗೊಂಡೋಗಿ ಅಲ್ಲಿಗೆ ವರ್ಗಾವಣೆಯನ್ನ ಮಾಡ್ತಾರೆ. ಅಂದ್ರೆ ಅಲ್ಲಿ ಹಾಕ್ತಾರೆ, ತಗೊಂಡೋಗಿ ಹಾಕ್ಬಿಟ್ಟು ಇಲ್ಲೂ ಬಿಲ್ ಮಾಡ್ಕೊಂತಾರೆ, ಅಲ್ಲೂ ಬಿಲ್ ಮಾಡ್ಕೊಂತಾರೆ. ಒಂದೇ ಮೋಟರ್ ಹಾಗೂ ಒಂದೇ ಕರೆಂಟಿನ ಬಾಕ್ಸ್ಗೆ ಎರಡೆರಡು ಬಿಲ್ಗಳನ್ನ ಮಾಡ್ಕೋತಾರೆ ಇವರು. ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಜನರ ರಕ್ತವನ್ನ ಹೀರ್ಕೊಂಡು ಜನಗಳ ಸಂಕಷ್ಟವನ್ನ ಅರ್ಥ ಮಾಡ್ಕೊಡದೆ ಜನರನ್ನ ಈ ರೀತಿಯಾಗಿ ಕುಡಿಯೋ ನೀರಿಗೂ ನೀವು ಇಷ್ಟೊಂದು ಸತಾಯಿಸ್ತೀರ ಅಂತಂದ್ರೆ ನಿಮ್ಗೆ ಒಳ್ಳೇದಾಗುತ್ತಾ? ನಿಮ್ಗೆ ಒಳ್ಳೆ ಸಾವು ಬರುತ್ತಾ? ಯೋಚನೆ ಮಾಡ್ರಿ. ನಿಮ್ಮಂಗೆ ಜನ ರೀ ಅವ್ರುನು. ಕುಡಿಯೋದಕ್ಕೆ ನೀರಿಲ್ಲ ಅಂತ ಹೇಳಿದ್ರೆ ನೀವು ಆಕಾಶ ಭೂಮಿ ಒಂದು ಮಾಡ್ತೀರಲ್ರಿ, ಕುಡಿಯೋ ನೀರಿನ ದಾಹ ಏನು ಅಂತ ನಿಮ್ಗೆ ಗೊತ್ತಿಲ್ವಾ? ನಿಮ್ಗೆ ಯಾವತ್ತೂ ದಾಹ ಆಗಿಲ್ವಾ? ಜನರ ಕುಡಿಯೋ ನೀರು ಏನ್ ಕೇಳ್ತಾ ಇದಾರೆ ಅವ್ರು ನಿಮ್ಗೆ? ಕುಡಿಯಕ್ ನೀರ್ ಕೇಳ್ತಾ ಇದಾರೆ, ಬೇರೆ ನಾನ ಕೇಳ್ತಾ ಇದಾರಾ? ಗ್ರಾಮದ ಗ್ರಾಮಸ್ಥರಿಗೆ ಆ ನೀವು ಸೌಲಭ್ಯವನ್ನ ಕೊಡಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಏನಕ್ಕೆ ಬೇಕು ನಿಮ್ಗೆ ಅಧಿಕಾರ? ಕೆಲಸ ಬೇಕಾ ನಿಮ್ಗೆ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ಯಾರಾದ್ರೂ ಜನಗಳಿಗೆ ಜನಸ್ನೇಹಿಯಾಗಿರುವಂತಹ ಅಧಿಕಾರಿ ಬಂದು ಕೆಲಸ ಮಾಡ್ತಾರೆ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ಇಲ್ಲ ಆಗಲ್ಲ ಅಂತ ಹೇಳ್ರಿ. ಇಲ್ಲಿನ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಅವ್ರಿಗೆ ನಾನು ಮನವಿಯನ್ನ ಮಾಡ್ತೇನೆ, ತಾವು ಅಭಿವೃದ್ಧಿಯನ್ನ ಮಾಡ್ಬೇಕು ಅನ್ನೋ ಒಂದು ಹಠವನ್ನ ತೊಟ್ಟಿದ್ದೀರಾ, ಅಭಿವೃದ್ಧಿ ಮಾಡಿ, ನಮಗೂ ಸಂತೋಷ, ನಮ್ಮ ಊರು ನಮ್ಮ ಗ್ರಾಮ ಅಥವಾ ನಮ್ಮ ತಾಲೂಕು ಉದ್ಧಾರ ಆಗುತ್ತೆ ಅನ್ನೋದಾದ್ರೆ ನಮಗಿಂತ ಸಂತೋಷ ಪಡುವಂಥವ್ರು ಇನ್ಯಾರು ಇಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಹಂಚಿಕೆ ಆದಂತಹ ಆಶ್ರಯ ಯೋಜನೆ ಅಡಿಯಲ್ಲಿ ಇನ್ನೇನು ನಿರ್ಮಾಣ ಆದಂತಹ ಮನೆಗಳು ಇವತ್ತು ಅಲ್ಲಿದ್ದಾವೆ. ಆ ಮನೆಗಳಿಗೆ ಇಲ್ಲಿವರೆಗೂ ನೀರಿನ ಸಂಪರ್ಕ ಇಲ್ಲ ರೀ. ಆ ಜೆ ಜೆ ಎಂ ಕಲೆಕ್ಷನ್ ಕೊಟ್ಟಿದ್ದೀರಾ ಮನೆಗಳಿಗೆ, ತಂದು ಮನೆ ಮುಂದೆಗಡೆ ಎಲ್ಲಾ ನಲ್ಲಿಗಳನ್ನ ಹಾಕಿದೆ. ತಾವೀಗಾಗ್ಲೇ ದೃಶ್ಯಗಳಲ್ಲಿ ನೋಡಿರ್ಬಹುದು. ಆ ಮನೆ ಮುಂದೆ ಹಾಕಿರುವಂತಹ ನಲ್ಲಿಗಳಿಗೆ ನೀರಿನ ಸಂಪರ್ಕ ಇಲ್ಲ. ಮೂವತ್ತ ಎರಡು ಲಕ್ಷದ ಎಂಬತ್ತು ಸಾವಿರ ಹಣ ಒಂದು ಮೊತ್ತವನ್ನ ಅಲ್ಲಿ ನೇಮ್ ಬೋರ್ಡ್ ಅಲ್ಲಿ ಹಾಕಿದ್ದೀರಾ. ಅದೇನು ಜಲ್ ಜೀವನ್ ಮಿಷನ್ ಏನ್ ಬೋರ್ಡ್ ಬರುತ್ತೆ, ಆ ಬೋರ್ಡ್ ಅಲ್ಲಿ ಉಲ್ಲೇಖ ಮಾಡಿದ್ದೀರಾ ತಾವು. ಜಲಜೀವನ್ ಮಿಷನ್ಗೆ ಒಂದು ಪ್ರತ್ಯೇಕವಾದ ನೀರಿನ ಟ್ಯಾಂಕ್ ಅನ್ನ ಮೊದಲು ಮಾಡಬೇಕು, ಟ್ಯಾಂಕ್ ಅನ್ನ ಮಾಡಿ ನಂತರ ಮನೆಗಳಿಗೆ ನಲ್ಲಿಯನ್ನ ಹಾಕಬೇಕು ಅನ್ನುವಂತಹ ಕಾನೂನಿದೆ. ಲೋಕೋಪಯೋಗಿ ಇಲಾಖೆಯ ಅಧೀನದಲ್ಲಿ ಬರುವಂತಹ ಈ ಜಲಜೀವನ್ ಮಿಷನ್ ನ ಎಲ್ಲ ಸೌಲಭ್ಯಗಳನ್ನ ಜನರಿಗೆ ಒದಗಿಸ್ಬೇಕು ಅಂತ ಇದೆ. ಅಲ್ಲಿ ಹಾಕಿರುವಂತಹ ನಲ್ಲಿಗಳು ತುಕ್ಕಿಡ್ದು ಹೋಗಿದೆ. ನೀವು ಹಾಕಿರುವಂತಹ ಮನೆ ಮನೆಗೂ ನಲ್ಲಿಗಳು ತುಕ್ಕಿಡ್ದು ಹೋಗಿದೆ. ನೀರಿನ ಸಂಪರ್ಕ ಇಲ್ಲ, ಕುಡಿಯಕ್ ನೀರಿಲ್ಲ, ಬೇಸಿಗೆ ಕಾಲ ಬರ್ತಾ ಇದೆ, ಜನ ಏನಾಗ್ಬೇಕು? ನಿಮ್ಗೆ ಅರ್ಥ ಆಗುತ್ತಾ?
ನಾವು ತಿನ್ನೋ ತರ ನೀವು ತಿಂತೀರಾ ಹೊಟ್ಟೆಗೆ, ಅಥವಾ ಬೇರೆ ಏನಾದ್ರೂ ತಿಂತೀರಾ? ಅರ್ಥ ಮಾಡ್ಕೋಬೇಕು ರೀ, ಜನರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೋಬೇಕು. ಸಾರ್ವಜನಿಕರ ಒಳಿತಿಗಾಗಿ ಕೆಲಸ ಮಾಡುವಂತಹ ಕೆಲಸ ಆಗ್ಬೇಕಿಲ್ಲಿ. ನೀವೇನ್ ಮಾಡ್ತಾ ಇದ್ದೀರಾ? ನಿಮ್ಮ ಒಳ್ಳೇದಕ್ಕೆ ನಿಮ್ಗೆ ಏನ್ ಬೇಕು ಅದನ್ನ ಮಾಡ್ಕೋತಾ ಇದ್ದೀರಾ. ಪಂಚಾಯತಿ ಅಧ್ಯಕ್ಷರಾಗ್ಲಿ, ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗ್ಲಿ ಏನ್ ಮಾಡ್ತಾ ಇದ್ದೀರಾ? ಒಂದು ಬೋರ್ ಫೇಲ್ ಆಯ್ತು, ಮತ್ತೆ ಇನ್ನೊಂದು ಬೋರ್ ತಂದು ಹಾಕಿದ್ರಿ ಅಲ್ಲಿ. ಆ ಬೋರಲ್ಲಿ ನೀರ್ ಬರ್ತಾ ಇದೆ, ಪ್ರೆಸೆಂಟ್ ಈಗಲೂ ನೀರ್ ಬರ್ತಾ ಇದೆ. ನಾನು ಸ್ಪಾಟ್ಗೆ ಹೋಗಿದ್ದೀನಿ, ಸ್ಪಾಟ್ ಅಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ. ಆ ಬೋರಲ್ಲಿ ಬರುವಂತಹ ನೀರು ಮೋಟರ್ನ ಆನ್ ಮಾಡಿದ್ರೆ ಹೊರಗಡೆ ಬರೋದಕ್ಕೆ ಹದಿನೈದು ನಿಮಿಷ ಕಾಲಾವಕಾಶ ಬೇಕು ಅದಕ್ಕೆ. ಹದಿನೈದು ನಿಮಿಷ ನಂತರ ನೀರು ಬರುತ್ತೆ. ಅದು ಹದಿನೈದು ಅಥವಾ ಇಪ್ಪತ್ತು ಅಥವಾ ಇಪ್ಪತ್ತೈದು ನಿಮಿಷ ಅಷ್ಟೇ ನೀರು ಬರುವಂಥದ್ದು. ಇಷ್ಟೆಲ್ಲ ಸಮಸ್ಯೆಗಳಿದೆ. ಜನಗಳ ಸಮಸ್ಯೆಗಳಿಗೆ ದಯವಿಟ್ಟು ಸ್ಪಂದಿಸಿ, ಜನಸ್ನೇಹಿ ಒಂದು ವಿಶ್ವಾಸವನ್ನ ಗಳಿಸಿ, ಜನಗಳ ಅನುಕೂಲಕ್ಕಾಗಿ, ಜನರ ಜನರ ಒಳಿತಿಗಾಗಿ ಸರ್ಕಾರ ನಿಮ್ಮನ್ನ ನೇಮಕ ಮಾಡುವಂಥದ್ದು. ಸರ್ಕಾರಿ ಸಂಬಳವನ್ನ ತಗೊಂಡು ಜನರ ಒಂದು ಬೇಡಿಕೆಗಳನ್ನ ಈಡೇರಿಸದೆ ಸುಮ್ಮನೆ ಸುಖ ಸುಮ್ಮನೆ ಬಂದು ಒಂದು ಅಧಿಕಾರವನ್ನು ಅನುಭವಿಸಿ ಹೋಗ್ತೀರಿ ಅನ್ನೋದಾದ್ರೆ ರಾಜೀನಾಮೆ ಕೊಟ್ಟು ಮನೆಗಿರಿ. ಮತ್ತೊಮ್ಮೆ ನೆಲಮಂಗಲ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಅವರಲ್ಲಿ ಮನವಿಯನ್ನ ಮಾಡ್ತೇನೆ. ದಯವಿಟ್ಟು ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಮಂಟನಕುರ್ಚಿ ಗ್ರಾಮದ ಪಕ್ಕದಲ್ಲೇ ಇರುವಂತಹ ಕಾಸಿನಕಲ್ಲು ಗ್ರಾಮಕ್ಕೆ ಒಮ್ಮೆ ಭೇಟಿ ಕೊಡಿ, ನಿಮ್ಗೆ ಅರ್ಥ ಆಗುತ್ತೆ. ನಿಮ್ಮ ವಾಹನ ಸಹ ಅಲ್ಲಿ ಹೋಗೋದಿಕ್ಕಾಗೋದಿಲ್ಲ, ಅಷ್ಟು ಕೆಟ್ಟ ಪರಿಸ್ಥಿತಿ ಇದೆ ಅಲ್ಲಿ. ವಾಹನ ಸಹ ನಿಮ್ದು ಏನ್ ನಿಮ್ ಕಾರಲ್ಲಿ ಹೋಗ್ತಿರಲ್ಲ ನೀವೆಲ್ಲ, ಆ ಕಾರು ಸಹ ಅಲ್ಲಿ ಹೋಗೋದಿಕ್ಕೆ ಕಷ್ಟ ಆಗುತ್ತೆ. ಅಂತಹ ರೋಡ್ಗಳು ಅವು. ಎರಡ್ ಸಾವಿರದ ನಾಲ್ಕರಲ್ಲಿ ಹಂಚಿಕೆ ಆದಂತಹ ಜಾಗಗಳು ಅವು. ದಯವಿಟ್ಟು ಈ ಹಿಂದೆ ಇದ್ದಂತಹ ಶಾಸಕರು ಅದರ ಪರವಾಗಿ ನಿಲ್ಲಿಲ್ಲ, ನೀವಾದ್ರೂ ನಿಲ್ತೀರಾ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡೋಣ. ಅಲ್ಲಿ ನೀರಿನ ಸಮಸ್ಯೆ ಇದೆ, ರಸ್ತೆಯ ಸಮಸ್ಯೆ ಇದೆ, ಜನಗಳು ಒಂದ್ ನರಕದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಮಾನ್ಯ ಶಾಸಕರೇ, ದಯವಿಟ್ಟು ಒಮ್ಮೆ ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳನ್ನ ಪರಿಹಾರ ಮಾಡೋದ್ರ ಮುಖಾಂತರ ಒಂದು ಒಳ್ಳೆ ಹೆಗ್ಗಳಿಕೆಯನ್ನ ಪಡೀರಿ. ಹಾಗೂ ಇಂತಹ ನಾಲಾಯಕ್ ಅಧಿಕಾರಿಗಳನ್ನ ನಿಮ್ಮ ಕ್ಷೇತ್ರದಿಂದ ಮೊದಲು ಒದ್ದು ಹೊರಗಡೆ ಕಳಿಸಿ. ಇವರು ಲಾಯಕ್ಕಾಗಿಲ್ಲ, ಜನಗಳ ಸೇವೆ ಮಾಡೋದ್ರಲ್ಲಿ ಅನಲಾಯಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.